ಲೇಟ್ ಮಾಡಿ ಬಂದಿನ ಮನೆಗೆ, ಕೆಲಸ ಭಾಳ ಅದ, ಕೆಲಸ ಮಾಡ್ಲಾಗತ್ತೀನಿ ಈಗ. ಈಗ ಪಲ್ಯ ಮಾಡಬೇಕು, ಶೇಂಗಾ ಹುರಿದಿಟ್ಟಿನಿ ಹಿಂಡಿ ಮಾಡೋ ಸಲ್ಯಾಗ. ಅದಾದ್ಮೇಲೆ ರೊಟ್ಟಿ ಮಾಡಬೇಕು. ಮಮ್ಮಿ ದೇವ್ರ ಬಲ್ ದೀಪ ಹಚ್ಚೋದ್ಲು ಬಂದ ತಕ್ಷಣ. ಎಲ್ಲಿಗೆ ಹೋಗಿದ್ದಂದ್ರೆ ಹಾಸ್ಪಿಟ್ಲಿಗೆ ಹೋಗಿದ್ದ, ಇಂಜೆಕ್ಷನ್ ಅವ. ನಾನು ನಿನ್ನೆ ಹೋಗ್ಬೇಕಾಗಿತ್ತು, ನಿನ್ನೆ ಹೋಗೋದಾಗಿಲ್ಲ. ಸೊ ಇವತ್ತು ಹೋಗಿದ್ದ. ಪೇಷಂಟ್ ಎಷ್ಟಿದ್ರಂದ್ರೆ ಅಲ್ಲಿ ಕಾಲು ಇಡ್ಲಿಕ್ಕೆ ಜಾಗ ಇದ್ದಿದ್ದಿಲ್ಲ ಹಾಸ್ಪಿಟಲ್ನಾಗ. ಡಾಕ್ಟ್ರು ಭಾಳ ಬ್ಯುಸಿ ಇದ್ದರು, ಹಾಗಾಗಿ ಅಷ್ಟಾದರೂ ಅವ್ರಿಗೆ ತೋರ್ಸೋಕೆ ಜಾಸ್ತಿ ಇದು ಮಾಡೋಕ್ಕಾಗಲಿಲ್ಲ. ಪ್ರಿಸ್ಕ್ರಿಪ್ಷನ್ ತೋರಿಸ್ದ ಲಾಸ್ಟ್ ಟೈಮಿಂದ ನೋಡಿ ಹೇಳಿದ್ರು ತೊಗೋಬೇಕೋ ತೊಗೋಬೇಡ ಅನ್ನೋದು. ಅವರು ಸಿಸ್ಟರು ಇಂಜೆಕ್ಷನ್ ಮಾಡಿದ್ರು, ಹಾಗೆ ಬಂದ್ಬಿಟ್ಟ. ಮಾತಾಡೋಕ್ಕೂ ಪುರ್ಸೊತ್ತಿರ್ಲಾರ್ದಷ್ಟು ಬ್ಯುಸಿ ಇದ್ರು ಡಾಕ್ಟ್ರ್. ಜಲ್ದಿ ಮುಗಿಸ್ಕೊಂಡು ನಾವು ಬಂದೆವು. ಸ್ವಲ್ಪ ಏನು ಭಾಳ ಆಗ್ಲತ್ತದ ಇಂಜೆಕ್ಷನ್ದು, ವಿಟಮಿನ್ ಇಂಜೆಕ್ಷನ್ ಎಲ್ಲ ಭಾಳ ಪೇನ್ ಆತವ. ಲಾಸ್ಟ್ ಟೈಮಿಂದು ಹಾಗೆ ಆಗಿತ್ತು. ಇನ್ನೊಂದು ಇವತ್ತೊಂದು ದಿವಸ ನಾಳೆ ಒಂದು ದಿವಸ ಇರ್ತದೆ ಇದನ್ನು. ಕೆಲಸ ಅಂತೂ ಮನೆಯಿಂದ ಬಿಟ್ಟಿದ್ದಲ್ಲ, ಮಾಡಲೇಬೇಕು. ಮಕ್ಳಿಗೆ ಲೇಟ್ ಆಗ್ಯದ ಅಂಥೇಳಿ ಕೇಕ್ ತಿನ್ಬೇಕು ಅನ್ಸದಂತ ಕೇಕ್ ತಾವೇ ಮಾಡ್ಕೊಂಡಾರ ನಾ ಬರೋದ್ರಾಗೆ. ಸೊ ಅದಕ್ಕೆ ಏನೇನೋ ಡೆಕೋರೇಟ್ ಮಾಡ್ಲಾಕತ್ತ, ಏನೋ ಚಾಕು ಚಿಪ್ಸ್ ಅದೆಲ್ಲ ಹಾಕಿ. ಹಳ್ಳಿ ಚಾಕು ಚಿಪ್ಸ್ ಹಾಗೆ ಅದರಲ್ಲೊಂದು ಹಾಕೋದು, ಬಾಯಲ್ಲೊಂದು ಹಾಕೊಳ್ಳೋದು.
ಅಮ್ಮ, ಶೇಂಗಾ ಬೆಲ್ಲ.
ಸೊ ಇವು ತಂದು 4-5 ದಿವಸ ಆಯಿತು. ಮಮ್ಮಿ ಸಲುವಾಗಿ ತರ್ತೀವಿ ಇದು ಯಾವಾಗೂ. ಹುರಿದು ಕೊಟ್ಟೆವಂದ್ರೆ ತಿಂತಾಳ, ಶುಗರ್ ಸಲುವಾಗಿ. ಇಷ್ಟು ರೆಡಿ ಆಗ್ಯದ. ಇವು ಇಬ್ಬರು ಸೇರಿ ಮಾಡಿದ್ದು, ಇದು ಒಬ್ಬರೇ ಅಲ್ಲ, ಇವ್ರದೇ ಜಾಸ್ತಿ ಇರ್ತದೆ ಇದ್ರಾಗ.
ಕರೆಕ್ಟ್ ಆಗಿದೆ ಇದು. और कितना चुबाएगा?
ಮಾಡಬೇಕು ಮಾಡ್ಬೇಕು ಅನ್ನೋದು.
ಎಷ್ಟು ಪರ್ಫೆಕ್ಟ್ ಆಗಿದೆ
ತಿನ್ರಿ ತಿನ್ರಿ,
ನೋಡ್ರಿ. ಕಟ್ ಮಾಡ್ಲಿ?
ಅದು ಆರ್ಲಿ, ಇಲ್ಲಾಂದ್ರೆ ಸರಿಯಾಗಿ ಬರಲ್ಲ ಅದು.
ಮಮ್ಮಿ, ನಂಗೆ ಶೇಂಗಾ ಬೆಲ್ಲ ಕೊಡು.
ಅದೆಲ್ಲ ಆದ ತಕ್ಷಣ ರಾತ್ರಿ ಪಾಲಕ್ ಪಲ್ಯ ಮಾಡ್ದೆ. ಪಾಲಕ್ ಪಲ್ಯ ಹೆಂಗಂದ್ರೆ ಒಂಥರ ಡಿಫ್ರೆಂಟ್ ಟೈಪ್ ಮಾಡೀನಿ. ಯಾವ ಮಕ್ಕಳು ತಿನ್ನಲ್ಲ, ಯಾರ ಮನ್ಯಾಗ ದೊಡ್ಡೋರ್ನು ಬೇಜಾರು ಮಾಡ್ಕೋತಾರೆ ಪಾಲಕ್ ತಿನ್ಲಕ್ಕ, ಅಂಥವ್ರನ್ನೂ ಇಸ್ಕೊಂಡು ತಿಂತಾರೆ. ಇದು ಶೇಂಗಾ ಮತ್ತು ಕಡಲೆ ಹಿಟ್ಟು ಎರಡೂ ವಾಸನೆ ಹೋಗೋತನ, ಹಸಿ ಹಸಿ ವಾಸನೆ ಇರ್ತಲ್ಲ ಅದ್ರದ್ದು ಹೋಗೋತನ ಹುರ್ಕೊಂಡಿನಿ. ಎರಡೂ ಸೇರಿ ಹುರ್ಕೊಂಡು ಅದು ಕಡೆಗೆ ಇಟ್ಕೊಂಡಿನಿ. ಅದು ಗ್ರೈಂಡ್ ಮಾಡಬೇಕು, ಪೌಡ್ರ್ ಮಾಡಬೇಕು. ಸ್ವಲ್ಪ ಆರಿದ್ಮೇಲೆ ಮಾಡಿದ್ರಾಯ್ತು ಅಂಥೇಳಿ ಸೈಡಿಗೆ ಇಟ್ಕೊಂಡಿನಿ. ಸೊ ಪಾಲಕ್ ಪಲ್ಯ ಮಾಡೋಣ. ಅದಕ್ಕೆ ಬೆಳ್ಳುಳ್ಳಿ ಹೆಚ್ಕೊಂಡಿಟ್ಟಿನಿ ಸಣ್ಣ, ಈರುಳ್ಳಿ ಹೆಚ್ಕೊಂಡಿನಿ, ಕೊತ್ತಂಬರಿ ಹೆಚ್ಕೊಂಡಿನಿ, ಮೆಣಸಿನ್ಕಾಯಿನೂ ಹೆಚ್ಕೊಂಡಿನಿ, ಹಸಿ ಮೆಣಸಿನ್ಕಾಯಿ. ಸೊ ಇದೆಲ್ಲ ಸೇರಿ ಒಗ್ಗರಣೆ ಹಾಕಬೇಕೀಗ. ಮೊದಲ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳೋರು ಜಾಸ್ತಿ ಹಾಕೋರಿ, ಕೆಲವೊಬ್ರಿಗೆ ಜಾಸ್ತಿ ಎಣ್ಣೆ ಇಷ್ಟ ಆಗ್ತದ, ಬಟ್ ಆರೋಗ್ಯಕ್ಕೆ ಒಳ್ಳೇದಲ್ಲ, ಹಂಗಂಥೇಳಿ ಸ್ವಲ್ಪ ಹಾಕ್ಕೋಬೇಕು. ಇದನ್ನು ಇದು ಹಾಕ್ಲಾಗತ್ತೀನಲ್ಲ ಬಾಟಲಿಂದ ಡೈರೆಕ್ಟ, ಹಂಗಾಗಿ ನಿಮಗೆ ಭಾಳ ಅನ್ಸ್ಲಾಗತ್ತದ. ಜಾಸ್ತಿ ಏನಿಲ್ಲ, ಇದು 1-2 ಸ್ಪೂನ್ ಅದ, ಟೇಬಲ್ ಸ್ಪೂನ್ ಅಲ್ಲ, ಟೀ ಸ್ಪೂನ, 1 ಟೇಬಲ್ ಸ್ಪೂನ್ ಅದ ಇದು.
ಅದಕ್ಕೆ ಬೇಕಾದ್ರೆ ಸ್ವಲ್ಪ ಬಟರ್ ಆ್ಯಡ್ ಮಾಡ್ಕೊಳ್ಳೋರು ಮಾಡ್ಕೋಬೋದು, ಬಟರರೇ ತುಪ್ಪಾರೆ. ನನಗದು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾ ಬರೀ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಸಾಸ್ವೆ, ಸ್ವಲ್ಪ ಉದ್ದಿನ ಬೇಳೆ ಕಲಸಿಟ್ಟಿನಿ ಅದ್ರಾಗ, ಹಾಗಾಗಿ ಅದನ್ನು ಅದ ಅದ್ರಾಗ. ಇದು ಸ್ವಲ್ಪ ಚಟಪಟ ಚಟಪಟ ಅಂದ ತಕ್ಷಣ ಬಾಕಿದೆಲ್ಲ ಈಗೇನು ತೋರಿಸಿದ್ನಲ್ಲ ನಿಮ್ಗೆ, ಉಳ್ಳಾಗಡ್ಡಿ ಹಾಕಬೇಕು, ಆಮೇಲೆ ಎಲ್ಲ ಬಾಕಿದೆಲ್ಲ ಹಾಕಬೇಕು. ಇನ್ನೊಂದು ಏನಂದ್ರೆ ವಿಡಿಯೋ ನನಗೆ ಟೈಮ್ ಟು ಟೈಮ್ ರೆಗ್ಯುಲರಾಗಿ ಹಾಕೋದಾಗಲ್ಲಾಗ್ಯದ. ಯಾಕಂದ್ರೆ ಮೈಂಡ್ ಸೆಟ್ಟು ಅಷ್ಟು ನಾನಿನ್ನೂ ರೆಗ್ಯುಲರ್ ಇದಕ್ಕೆ ಬಂದಿಲ್ಲ. ಮಾತಾಡ್ತೀನಿ ನಕ್ಕೋತ ಅಂಥೇಳಿ ಅಂದ್ರೆ ಇನ್ನೂ ಹೋಗಿಲ್ಲ ತಲೆ ಅಂದ್ರೆ ನನಗೆ ನಮ್ಮ ತಮ್ಮಂದು ಇದ್ರದ್ದು. ಇದು ಎಳ್ಳವ ನೋಡ್ರಿ, ಇವು ಬಿಳಿ ಎಳ್ಳ. ಬಿಳಿ ಎಳ್ಳ ಸ್ವಲ್ಪ ನೋಡೋಕ್ಕೂ ಚಲೋ ಇರ್ತಾವೆ, ಟೇಸ್ಟ್ನು ಅನ್ನಿಸ್ತದೆ ಅಂತೇಳಿ ಹಾಕೀನಿ. ಸೊ ಮರಿಬೇಕಂತ ಭಾಳ ಪ್ರಯತ್ನ ಮಾಡ್ಲಾಕತ್ತೀನಿ, ಬಟ್ ಮರೆಯೋಂಥ ಜೀವ ಅಲ್ಲ ಅದು. ಮೆಲ್ಲ ಮೆಲ್ಲ ಹೇಳಕ್ಕೆ ನನಗೂ ಇಷ್ಟ ಆಗಲ್ಲ. ಅದನ್ನು ವಿಡಿಯೋ ಯಾಕೆ ಹಾಕಲಾಗಿನಿ ಅಂತ ನಿಮಗೆ ಹೇಳಬೇಕಾಗಿತ್ತು, ಹಾಗಾಗಿ ಹೇಳಕತ್ತೀನಿ. ಸೊ ಇದು ಹೆಚ್ಚಿಟ್ಟಿದ್ದೆಲ್ಲ ಅದಕ್ಕೆ ಹಾಕ್ಕೊಳ್ಳೋಣ. ಏನೇ ಇರಲಿ ನೋಡಿರಿ, ಮನಸ್ಥಿತಿ ಹೇಗೆ ಇರಲಿ, ಅಡುಗೆ ಮಾಡಲೇಬೇಕು, ಕೆಲಸ ಮನೆ ಕೆಲಸ ಮಾಡಲೇಬೇಕು. ಹೆಣ್ಮಕ್ಳಿಗೆ ಅದೊಂದು ಚಾಲೆಂಜಿಂಗ್ ಆಗಿರ್ತದೆ. ಹೆಣ್ಮಕ್ಳಿಗೆ ಅಂತಲ್ಲ, ಗಂಡು ಮಕ್ಕಳು ಏನೇ ಟೆನ್ಷನ್ ಇದ್ದರೂ ಅವ್ರ ಕೆಲ್ಸಿಗೂ ಅವ್ರು ಹೋಗಲೇಬೇಕು. ಯಾರೊಬ್ಬರು ಇಲ್ಲ ಅಂತಂದ್ರೂ ಜೀವನ ಅಲ್ಲಿಗೆ ನಿಂದ್ರಲ್ಲ, ಯಾರ್ದು ನಿಂದ್ರಲ್ಲ. ಯಾಕೆ ಇದ್ದವರಂತೂ ಬದುಕಲೇಬೇಕಲ್ಲ, ಹಾಗಾಗಿ ಅವ್ರ ಕೆಲಸ ಮುಂದಿನ ಮಾಡಲೇಬೇಕು. ಸೊ ಇಷ್ಟು ಹೇಳ್ತಾ ಚಲೋ ಮುಂದಿನ ನೋಡೋಣ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೋಬೇಕು. ಸೊ ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ, ಯಾಕಂದ್ರೆ ರೆಗ್ಯುಲರಾಗಿ ಹಾಕೋ ಮನಸ್ಥಿತಿನ ಇಲ್ಲ ನಂದು. ಹಾಗಾಗಿ ಯಾವಾಗ ಯಾವಾಗ ನನಗೆ ಟೈಮ್ ಸಿಗ್ತದೆ, ಯಾವಾಗ ಯಾವಾಗ ವಿಡಿಯೋ ಮಾಡಿರ್ತೀನಿ, ಅದು ಹಾಕಿರ್ತೀನಿ. ಒಂದೊಂದು ಸಲ ಪೂರ ಬ್ಲ್ಯಾಂಕ್ ಆಗಿಬಿಟ್ಟಿರ್ತೀನಿ, ಏನೂ ವಿಚಾರ ಬರ್ತಿರ್ತಾವೆ ತಲೆಯಾಗ. ಇದು ಪಲ್ಯ ಮಾಡ್ದೆ ಯಾಕೋ ನಿಮ್ಮ ಜೊತೆ ಶೇರ್ ಮಾಡ್ಬೇಕು ಅನ್ನಿಸ್ತದೆ. ಯಾಕಂದ್ರೆ ಪಾಲಕ್ ತಿನ್ನು ಅಂದ್ರೆ ಎಲ್ಲರ ಮನ್ಯಾಗ ಭಾಳ ಸ್ವಲ್ಪ ಇದು ಮಾಡ್ತಿರ್ತಾರೆ ಪಾಲಕ ಅಂಥೇಳಿ, ಅಂಥವ್ರು ಇದು ಇಷ್ಟಪಟ್ಟು ತಿಂತಾರೆ. ಇದು ಅರ್ಶಿನ, ಇದು ಖಾರ ಪುಡಿ ಅದ ನೋಡಿರಿ. ಖಾರ ಪುಡಿ ಆದಮೇಲೆ ಸ್ವಲ್ಪ ಅರ್ಶಿನ ಹಾಕ್ಕೋತೀನಿ. ಮೆಣಸಿನ್ಕಾಯಿ ಹಾಕಿದ್ದೇವಲ್ಲ, ಹಾಗಾಗಿ ಖಾರ ಪುಡಿ ಜಾಸ್ತಿ ಹಾಕೋಬಾರ್ದು. ಸುಮ್ಮ ಸ್ವಲ್ಪ ಕಲರ್ ಸಲುವಾಗಿ ಅಂಥೇಳಿ ಸ್ವಲ್ಪ ಸಹ ಹಾಕ್ಕೊಂಡಿನಿ ಅಷ್ಟೇ. ಆಮೇಲೆ ಅದನ್ನು ಚಲೋ ಮಿಕ್ಸ್ ಮಾಡ್ಬೇಕು ಅದ್ರಾಗ. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕೆಲ್ಲ, ಜಾಸ್ತಿ ಹೊತ್ತದಂಗೆ ಆಗಬಾರ್ದು, ಜಾಸ್ತಿ ಹುರಿಬಾರ್ದು.
ಈ ಥರ ಆದ್ಮೇಲೆ ಕೊತ್ತಂಬರಿ ಹಾಕೊಳಕತ್ತೀನಿ. ಸ್ವಲ್ಪ ಇದ್ರಾಗ ಹಾಕೊಂಡ ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಮ್ಯಾಲೆ ಹಾಕ್ತಾ ಒಂಥರ ಫ್ಲೇವರ್ ಚಲೋ ಬರ್ತದೆ ಇದರ ಒಗ್ಗರಣೆದಾಗ ಹಾಕಾರ ಅದ್ರದ್ದು. ಯಾರು ಕೊತ್ತಂಬರಿ ಇಲ್ಲ ಮನ್ಯಾಗ ಅನ್ನೋರು ಕೊತ್ತಂಬರಿ ಬೀಜ ಇದ್ರೆ ಅದನ್ನೂ ಹಾಕೋಬೋದು. ಅವನು ಸ್ವಲ್ಪ ಕುಟ್ಟದಂಗೆ ಮಾಡಿ ಹಾಕ್ಕೊಂಡ್ರೆ ಅದನ್ನೂ ಸ್ವಲ್ಪ ಟೇಸ್ಟ್ ಚಲೋ ಬರ್ತದೆ. ಅದಾದ್ಮೇಲೆ ಇದು ಪಾಲಕ್ನ ಚಲೋ ಕ್ಲೀನ್ ಮಾಡಿ ತೊಳ್ಕೊಂಡು ಇಟ್ಟು ಸ್ವಲ್ಪ ನೀರು ಹೋಗೋತನ ಹಿಂಗೆ ಬಟ್ಟೆ ಮೇಲಾದರೂ ಹಾಕ್ಕೋಬೋದು, ಇಲ್ಲಾಂದ್ರೆ ಹೋಲ್ ಹೋಲ್ ಇರೋದೊಂದು ಪಾತ್ರೆ ಇರ್ತದಲ್ಲ ಅದ್ರಾಗ ಇಟ್ರೂ ನೀರು ಜಾನ ಹೋಗ್ಬಿಡ್ತಾವೆ ಎಕ್ಸ್ಟ್ರಾ ನೀರು. ಅದಾದಮೇಲೆ ಒಗ್ಗರಣೆಗೆ ಹಾಕಬೇಕು, ಯಾಕಂದರೆ ನೀರು ಬಿಡ್ತದಲ್ಲ ಪಾಲಕ್ ಪಲ್ಯ. ಸೊ ಹಾಗಾಗಿ ಮೊದಲೇ ನೀರು ಆ್ಯಡ್ ಮಾಡ್ಕೋಬಾರ್ದು, ಆದಷ್ಟು ಹಾಗೆ ಹುರ್ಲಿಕ್ಕೆ ಟ್ರೈ ಮಾಡಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಆಮೇಲೆ ಹಾಕ್ಕೋಬೇಕು, ಯಾಕಂದ್ರೆ ಉಪ್ಪಿನಿಂದನೂ ಅದು ನೀರು ಬಿಡ್ತದಲ್ಲ, ಅದ್ರಾಗೆ ಸ್ವಲ್ಪ ಕುದೀಲಿ ಅಂಥೇಳಿ. ಮೊದಲೇ ನೀರು ಹಾಕಿದ್ರೆ ಒಂಥರ ಹಸಿ ಹಸಿ ವಾಸನೆ ಹೋಗೋದೇ ಇಲ್ಲ, ಅದು ಪಾಲಕ್ ಚಲೋ ಹತ್ತಲ್ಲ. ಹಂಗಾಗಿ ಚಲೋ ಸ್ವಲ್ಪ ಚಲೋ ಹುರಿಬೇಕು ಅದ್ರಾಗ. ಹುರಿದ್ಮೇಲೆ ಈಗ ಉಪ್ಪು ಹಾಕ್ಕೋಬೇಕು, ಎಷ್ಟು ರುಚಿಗೆ ತಕ್ಕಷ್ಟು. ನಿಮ್ಮ ಮನ್ಯಾಗ ಜಾಸ್ತಿ ಉಣ್ತಿದ್ರೆ ಜಾಸ್ತಿ ಹಾಕೋರಿ, ಕಡಿಮೆ ಉಂಡ್ರೆ ಕಡಿಮೆ ಹಾಕೋರಿ. ಇದು ಪಿಂಕ್ ಸಾಲ್ಟ್ ಅದ, ಇದು ನಾರ್ಮಲ್ ಉಪ್ಪು ತರದೇ ಬಿಟ್ಟಿನ, ಯಾಕಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಾರೆ. ಸಕ್ಕರೆ, ಮೈದಾ, ಉಪ್ಪು ಎಲ್ಲ ಇವು ವೈಟ್ ಪಾಯ್ಸನ್ ಅಂತಾರೆ, ವೈಟ್ ಪಾಯ್ಸನ್. ಸೊ ಹಾಗಾಗಿ ನಾ ಸ್ವಲ್ಪ ಕಡಿಮೆನೇ ಮಾಡೀವೆಲ್ಲ, ಬೇಡ ಬೇಡ ತಿನ್ನೋದಂಥೇಳಿ. ತಾರೆ ನೀರು ಬಿಡ್ತು ನೋಡಿದು, ಒಟ್ಟು ಏನು ಹಾಕೇ ಇಲ್ಲ ನಾನು ನೀರು. ಉಪ್ಪು ಹಾಕಿದ್ಮೇಲೆ ಪಲ್ಯ ತಾನೇ ನೀರು ಬಿಡ್ತು. ಚಲೋ ಹುರ್ಕೋಬೇಕು ಅದಕ್ಕೆ, ಅಂದಾಗೆ ಅದು ಟೇಸ್ಟ್ ಬರ್ತದೆ ಪಲ್ಯ. ಭಾಳ ಮಂದಿ ಏನು ಮಾಡ್ತಾರೆ, ಪಲ್ಯ ಹಾಕಿದ ಕೂಡಲೇ ಸ್ವಲ್ಪ ಹಿಂಗೆ ಹಿಂಗೆ ಮಾಡಿದ ತಕ್ಷಣ ನೀರು ಹಾಕ್ಬಿಡ್ತಾರೆ. ಟೊಮೆಟೊ ಹಾಕೋರು ಟೊಮೆಟೊ ಹಾಕೋಬೋದು. ಟೊಮೆಟೊ ಪಾಲಕ ಎರಡೂ ಸೇರಿ ತಿಂದ್ರೆ ಹೊಟ್ಟೆ ಕಲ್ಲು ಆತವಂತಾರೆ. ಹಾಗಾಗಿ ನಾ ಹುಣಸಿ ಹುಳಿ ಹಾಕ್ಕೊಂಡಿನಿ ಸ್ವಲ್ಪ. ಅದನ್ನು ಯಾರು ಹುಳಿ ಇಷ್ಟ ಆಗಲ್ಲ ಅವ್ರು ಸ್ಕಿಪ್ ಮಾಡ್ಬೋದು, ಆಪ್ಷನಲ್ ಇದು, ಹಾಕಲೇಬೇಕಂತೇನಿಲ್ಲ. ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚಲೋ ಆಗ್ತದ, ಹಾಗಾಗಿ ಹಾಕೀನಿ ನಾನು. ಟೊಮೆಟೊ ಹಾಕೋರು ಟೊಮೆಟೊ ಹಾಕೋಬೋದು, ಬಟ್ ನಾ ಹಂಗಂಥೇಳಿ ಹಾಕ್ಕೊಳ್ಳಿಲ್ಲ, ಕಲ್ಲಾತವ ಹೊಟ್ಟೆಗೆ ಅಂತಾರಂಥೇಳಿ. ಯಾವಾಗಾದರೂ ಒಂದು ಸರ್ತಿ ಉಂಡ್ರೆ ಏನಾಗಲ್ಲ, ಬಟ್ ರೆಗ್ಯುಲರಾಗಿ ತಿನ್ನಬಾರ್ದು. ಇದು ಮೊದಲೇ ತೋರಿಸಿದ್ನಲ್ಲ ನಿಮಗೆ ಶೇಂಗಾ ಮತ್ತು ಕಡಲೆ ಹಿಟ್ಟು ಹುರ್ಕೊಂಡಿದ್ದು, ಅದು ಪೌಡ್ರ್ ಮಾಡ್ಕೊಂಡಿನಿ ಆರಿದ್ಮೇಲೆ ಆ ಪೌಡ್ರನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇಲ್ಲಂದ್ರೆ ನೀರು ಒಂದು ಕಡೆ ಪಲ್ಯ ಒಂದು ಕಡೆ ಆಗ್ತದ. ಇದು ಹಾಕೋದ್ರಲ್ಲಿಂದ ಏನಾಗ್ತದ, ಒಂಥರ ಬೈಂಡ್ ಆಗಿಬಿಡ್ತದೆ, ಎಲ್ಲ ಮಿಕ್ಸ್ ಚಲೋ ಆಗ್ತದ.
ಗ್ರೇವಿ ಅದನ್ನು ಹಿಂಗೆ ನೀರು ನೀರು ಅನ್ಸಲ್ಲ. ಆಮೇಲೆ ಸಣ್ಣ ಗ್ಲಾಸ್ಲೆ ನೀರು ಹಾಕ್ಕೊಂಡಿನಿ, ಯಾಕಂದ್ರೆ ಅದು ಈಗ ಪೌಡ್ರ್ ಈಗ ಹಾಕಿನಲ್ಲ, ಅದನ್ನು ಒಂದು ಸ್ವಲ್ಪ ಕುದಿಬೇಕು ನೀರಾಗ. ಪಲ್ಯ ಅದೆಲ್ಲ ಚಲೋ ಮಿಕ್ಸ್ ಆಗಬೇಕಲ್ಲ, ಅದಕ್ಕಂಥೇಳಿ ಇದಿಷ್ಟು ನೀರು ಹಾಕ್ಕೊಂಡು, ಬೇಕು ಅಂದ್ರೆ ಪೌಡ್ರನ್ನ ಸ್ವಲ್ಪ ಹಾಕ್ಕೊಂಡಿದ್ದೆ, ಬೇಕನ್ನೋರು ಇನ್ನೂ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಹಾಕ್ಕೋಬೋದು. ಸಣ್ಣ ಇಟ್ಟೀನಿ, ಭಾಳ ಗ್ಯಾಸ್ ಮೀಡಿಯಮ್ ಫ್ಲೇಮ್ಯಾಗಲ್ಲ, ಲೋ ಇಟ್ಟೀನಿ, ಯಾಕಂದ್ರೆ ಚೆನ್ನಾಗಿ ಕುದಿಬೇಕದು. ಇದು ಮ್ಯಾಲ ಕೊತ್ತಂಬರಿ, ಇಷ್ಟು ಹಾಕಿ ಒಂದೆರಡು ನಿಮಿಷ ಆಗತನ ಅದು ಕುದಿಸ್ಬೇಕು. ಅದಾದಮೇಲೆ ಆಫ್ ಮಾಡಿಬಿಡ್ಬೇಕು ಗ್ಯಾಸ. ನೋಡಿದ್ರಲ್ಲ, ನೋಡ್ಲಿಕ್ಕೆ ಎಷ್ಟು ಚಲೋ ಅನ್ಸ್ಲಾಗತ್ತದ. ಇದು ಚಪಾತಿಗೆ, ರೊಟ್ಟಿಗೆ ಎಲ್ಲದರ ಜೊತೆನೂ ಊಟ ಮಾಡ್ಬೋದು, ಮಕ್ಕಳು ಇಷ್ಟಪಡ್ತಾರೆ. ಸ್ವಲ್ಪ ಏನಾದರೂ ಫ್ಲೇವರ್ ಬೇಕು ಅಂದ್ರೆ ನೀವು ಗರಂ ಮಸಾಲನೂ ಹಾಕೋಬೋದು ಅದಕ್ಕೆ. ಯಾಕೆ ನನ್ನ ಮನ್ಯಾಗ ಮಸಾಲೆ ಅಷ್ಟು ಇಷ್ಟಪಡಲ್ಲ ಅಂಥೇಳಿ ನಾ ಹಾಕಿಲ್ಲ. ಮಸಾಲ ತಿನ್ನೋರಾದ್ರೆ ಹಾಗೆ ಚಲೋ ಹತ್ತಲ್ಲ ಅವರಿಗೆ, ಸ್ವಲ್ಪ ಫ್ಲೇವರ್ ಸಲುವಾಗಿ ಹಾಕೋರಿ, ಚಲೋ ಇರ್ತದೆ ಟೇಸ್ಟ. ತೆಗೆದ್ಮೇಲೆ ನೋಡ್ರಿ ಈ ಥರ ಕಾಣಿಸ್ತದ ಪಲ್ಯ. ಉಂಡು ನೋಡ್ರಿ ಭಾರಿ ಟೇಸ್ಟಿಯಾಗಿತ್ತು, ಇಷ್ಟ ಆಯಿತು ಎಲ್ರಿಗೂ ಮನ್ಯಾಗೂ. ನನ್ನ ಮಕ್ಕಳು ಊಟ ಮಾಡಲ್ಲ, ಆದ್ರೆ ಅವತ್ತು ಕೇಳಿ ಕೇಳಿ ನೀಡಿಸ್ಕೊಂಡು ಊಟ ಮಾಡಿದ್ರು. ಸೊ ಅದೇ ಖುಷಿ ಆಯ್ತು ನನಗೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ ಅಂತ ಹೇಳ್ತಾ ಸಿಗೊಂಡ್ರಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.